Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P T C L power man ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು BESCOM ನ ಒಂದು ಪವರ್ ಮ್ಯಾನ್ ಏನೋ ನೇಮಕಾತಿಯಾಗಿತ್ತು. ಇದರ ಒಂದು ಫಿಸಿಕಲ್ ಸಹ ಮುಕ್ತಾಯದ ಹಂತಕ್ಕೆ ಬಂದಿದೆ ಸ್ನೇಹಿತರೆ. ಈಗ ಇದರ ಒಂದು one is to one final expected cut off ಎಷ್ಟು ಇರಬಹುದು, ಫೈನಲ್ ರಿಸಲ್ಟ್ ಯಾವಾಗ ಬರಬಹುದು ಎಂಬುದರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ನಾವು BESCOM ನ ಒಂದು ಸೇಫ್ ಸ್ಕೋರ್ ಎಷ್ಟಿರಬೇಕು ಎಂಬುದನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. Category wise expected cut off ಬೇಕು ಅಂತಂದರೆ ಅದನ್ನು ನಾನು ಫಿಸಿಕಲ್ ಎಲ್ಲ ಮುಕ್ತಾಯವಾದ ನಂತರ ಮತ್ತು ಈ ಒಂದು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿದ ನಂತರ ಮಾಡಿ ಹಾಕ್ತೇನೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ ಏನು ಕಾಣುತ್ತೆ ಅಲ್ಲಿ ನೀವು ಕ್ಲಿಕ್ ಮಾಡಿ ನಮ್ಮ ಬಳಗ ಎನ್ನುವಂತಹ ಒಂದು ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಈಗ ವಿಡಿಯೋವನ್ನು ಆರಂಭ ಮಾಡೋದಾದರೆ K P T C L power man ನೇಮಕಾತಿಯಲ್ಲಿ BESCOM ನಲ್ಲಿ ಸರಿಸುಮಾರು ಆರುನೂರಕ್ಕೂ ಹೆಚ್ಚು ಹುದ್ದೆಗಳನ್ನ ನೀವು ನೋಡ್ಬೋದು. ಅತಿ ಹೆಚ್ಚು ಹುದ್ದೆ ಇರುವಂತಹ ಒಂದು ನಿಗಮ ಅಂತಂತಂದರೆ, ಅಂದರೆ ವೇಕೆನ್ಸಿಗಳಿರುವಂತಹ ಒಂದು ನಿಗಮ ಅಂತಂದರೆ ಅದು BESCOM. ಇಲ್ಲಿ ಹೈಯೆಸ್ಟ್ ಕಾಂಪಿಟೇಷನ್ ಸಹ ಇರ್ತದೆ, ಯಾಕಂತಂದರೆ ಜಾಸ್ತಿ ಜನ ಅಪ್ಲೈ ಮಾಡಿದರು. ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಓವರಾಲ್ ಕೆಟಗರಿಯಲ್ಲಿ ಆ್ಯಾವ್ರೇಜ್ ಒಂದು ಕಟ್ ಆಫನ್ನು ನೋಡೋದಾದರೆ ninety six percentage all category. ಹಾಗಾಗಿ ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಇದ್ದಾಗ ನಾನು ಓವರಾಲ್ ಕೆಟಗರಿ ಹೇಳ್ತಾ ಇರುವಂಥದ್ದು ಆಲ್ ಕೆಟಗರಿ, ನಾನು ಕೆಟಗರಿ ವೈಸ್ ಹೇಳ್ತಾ ಇಲ್ಲ. ಕೆಟಗರಿ ವೈಸು ಈಗಾಗಲೇ ಕೆಲವೊಂದು K P T C L power man ಮಾಡಿದ್ದೇನೆ ಮತ್ತು ಸ್ಟೇಷನ್ ಅಟೆಂಡರು ಮಾಡಿದ್ದೇನೆ ಮತ್ತು cescom ಸಹ ಮಾಡಿ ಮಾಡಿದ್ದೇನೆ. ಇನ್ನು ಬೇರೆ ನಿಗಮಗಳು mescom ದು ಮಾಡ್ತೇನೆ. ಇನ್ನು ಇನ್ನು ಯಾವ್ಯಾವ ನಿಗಮ ಮಾಡಿಲ್ಲ ಆ ಅವುಗಳ ವಿಡಿಯೋವನ್ನು ಸಹ ಮುಂದಿನ ದಿನಗಳಲ್ಲಿ ಮಾಡಿ ಹಾಕ್ತೇನೆ. BESCOM ದು ಸಹ ನಾನು category wise expected cut off next ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇವತ್ತು ಓವರಾಲ್ ಒಂದು ಸೇಫ್ ಸ್ಕೋರನ್ನು ಹೇಳ್ತಿರುವಂತಹ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಆಗಿರ್ತದೆ. ಓವರಾಲ್ ಬಂದ್ಬಿಟ್ಟು ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಇದ್ದರೆ ಓಕೆ, ಇದಕ್ಕೆ plus three percentage, two percentage, three percentage, four percentage ಅಂತ ಹೇಳ್ತಿಲ್ಲ. ಇದು ಓವರಾಲ್ ಒಂದು ಕೆಟಗರಿ. ನೀವು ಯಾವುದೇ ಕೆಟಗರಿ ಇರ್ಬೋದು. ಇಲ್ಲಿ ನಾನು ಹೇಳ್ತಿರುವಂಥದ್ದು ಆ್ಯಾವ್ರೇಜ್ ಕಟ್ ಆಫ್ ಅಂತ. ಆ್ಯಾವ್ರೇಜ್ ಕಟ್ ಆಫ್ ಅಂತಂದರೆ ಈಗ ಕೆಲವೊಂದು ಕೆಟಗರಿಯಲ್ಲಿ ನೈಂಟಿ ತ್ರೀ ಸಹ ಇರ್ಬೋದು. ನೀವು ಇಲ್ಲಿ ನೈಂಟಿ ಸಿಕ್ಸ್ ಅಂತ ಹೇಳಿದ್ರಿ ಅಂತ ಅನ್ಬೋದು. ಇಲ್ಲಿ ಫಿಸಿಕಲ್ಲಿ ನಾನು ಕ್ಯಾಟಗರಿ ವೈಸ್ ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ಹೇಳ್ತಾ ಇಲ್ಲ, ಓವರ್ ಆಲ್ ಆದಂತಹ ಒಂದು expected cut off. Okay, category wise expected cut ಆಫನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋದಾಗ ಆವಾಗ ನಿಮಗೆ category wise expected cut off ಸಿಗ್ತದೆ. ಬಟ್ ಇಲ್ಲಿ ಹೇಳ್ತಿರುವಂಥದ್ದು ಓವರ್ ಆಲ್ ಆಲ್ ಕೆಟಗರಿ, ನಾ ಹೇಳ್ತಿರುವಂಥದ್ದು ಎಲ್ಲ ಕೆಟಗರಿಯಲ್ಲಿ ಅನ್ವಯಿಸುವಂತಹ ಒಂದು ಕಟ್ ಆಫ್ ಆಗಿರ್ತದೆ. ಹಾಗಾಗಿ ನೈಂಟಿ ಸಿಕ್ಸ್ ನಾವು ಫಿಸಿಕಲಲ್ಲಿ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ತೆಗೆದುಕೊಳ್ತೀವಿ. ಎಕ್ಸ್ಪೆಕ್ಟೆಡ್ ಅಲ್ಲ, ಫೈನಲ್ ಫಿಸಿಕಲಲ್ಲಿ ಅಫಿಷಿಯಲ್ ಆದಂತಹ ಒಂದು cut off ninety six all category. ಇದಕ್ಕಿಂತ ಜಾಸ್ತಿ ಇದಕ್ಕಿಂತ ಕಡಿಮೆ ಸಹ ಹೋಗಿದೆ. ಬಟ್ ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಅಂತ ತೆಗೆದುಕೊಂಡಾಗ ನೀವು ಫೈನಲಲ್ಲಿ ಸೆಲೆಕ್ಟ್ ಆಗಬೇಕು ಅಂತಂದರೆ ಎಷ್ಟಿರಬೇಕು? ಫಿಸಿಕಲ್ ನೈಂಟಿ ಸಿಕ್ಸ್ ಇತ್ತು, ನನ್ನ ಮುಂದೆ ಐದು ಜನ ಇದ್ದಾರೆ, ಐದು ಜನನೂ ನಾವು ಫಿಸಿಕಲ್ ಪಾಸ್ ಆಗಿದ್ವಿ. ಹಾಗಂತಂದರೆ ಎಷ್ಟಿದ್ರೆ ನಾನು ಸೇಫ್ ಇರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತೀನಿ ಅಂತಂದರೆ ಪ್ಲಸ್ ತ್ರೀ ಪರ್ಸೆಂಟೇಜ್ ಇತ್ತು ಅಂತಂದರೆ ನಿಮ್ಮ ಮುಂದೆ ಮೂರು ಜನ ಆದರೂ ಇರಲಿ, ನಾಲ್ಕು ಜನ ಆದರೂ ಇರಲಿ, ನಿಮಗೆ don't worry, ನೀವು ಸೆಲೆಕ್ಟ್ ಸೆಲೆಕ್ಟ್ ಆಗುವಂತಹ ಸಾಧ್ಯತೆ ಹೆಚ್ಚಿರ್ತದೆ ಸ್ನೇಹಿತರೆ. ಪ್ಲಸ್ ತ್ರೀ ಅಂತಂದರೆ ನೈಂಟಿ ನೈನ್ ಪರ್ಸೆಂಟೇಜ್ ಆಗ್ತದೆ, ನೀವು ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಸಹ ನೈಂಟಿ ನೈನ್ ಪರ್ಸೆಂಟೇಜ್ ಇರ್ತದೆ. ಓಕೆ, ಇದು ಒಂದು ಓವರಾಲ್ ಒಂದು ಕಟ್ ಆಫ್ ಆಗಿರುವಂಥದ್ದು. ಹಾಗೆ ಓವರಾಲ್ ಕಟ್ ಆಫ್ ಇರುವಂಥದ್ದು ಸ್ನೇಹಿತರೆ. ಹಾಗಾಗಿ ಪ್ಲಸ್ ತ್ರೀ ಪರ್ಸೆಂಟೇಜ್ ಇತ್ತು ಅಂತಂದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸೇಫಲ್ಲಿದ್ದೀರಾ, ನೈಂಟಿ ನೈನ್ ಪರ್ಸೆಂಟೇಜ್ ನೀವು ಫಿಸಿಕಲಲ್ಲಿ ಸೆಲೆಕ್ಷನ್ ಆಗ್ತೀರಾ. ಓಕೆ, ನೆಕ್ಸ್ಟ್ ಫೈನಲ್ ರಿಸಲ್ಟ್ ಯಾವಾಗ ಬರ್ಬೋದು ಎಂಬುದನ್ನು ಎಕ್ಸ್ಪೆಕ್ಟೆಡ್ ಮಾತ್ರ ಹೇಳ್ಬೋದು. ಆಗಸ್ಟಲ್ಲಿ ಅಥವಾ ಜುಲೈ ಲಾಸ್ಟ್ ವೀಕಲ್ಲಿ ಬರಬಹುದು. ಬಟ್ ಇದನ್ನು ಅಫಿಷಿಯಲ್ ಆದಂಥ ಇನ್ನೂ ಯಾವುದೇ ನಿಗಮಕ್ಕೂ ನಾನು ಕಾಲ್ ಮಾಡಿಲ್ಲ. ಕಾಲ್ ಮಾಡಿ ಕೇಳಿದ ನಂತರ ನಾನು ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ವಿಡಿಯೋವನ್ನು ಮಾಡಿ ಹಾಕ್ತೇನೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ಫಿಸಿಕಲ್ ಪಾಸ್ ಆಗಿದ್ದೀರೋ ಮತ್ತು ನಿಮ್ಮ ಪರ್ಸೆಂಟೇಜ್ ಎಷ್ಟು ಎಂಬುದನ್ನು ಕಾಮೆಂಟ್ ಮಾಡಿ. ಕ್ಯಾಟಗರಿ ವೈಸ್ ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ನಾಳೆ ಅಥವಾ ನಾಡಿದ್ದು ಹಂಡ್ರೆಡ್ ಪರ್ಸೆಂಟು ವಿಡಿಯೋವನ್ನು ಮಾಡಿ ಹಾಕ್ತೇನೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಧನ್ಯವಾದ. Thanks for watching.